ಅದನ್ನೇ ತಮಾಷೆ ಮಾಡ್ತಿದ್ರು. KGF ಫಸ್ಟಲ್ಲಿ ನಾನು ಮಾಡಿದೆ, KGF 2ನಲ್ಲಿ ನಾನು ನನ್ನ ಹೆಂಡ್ತಿ ಮಾಡಿದ್ವಿ, KGF 3 ಬಂದರೆ ಮಗಳು ಸೇರಿ ಮೂರು ಜನ ಮಾಡ್ತೀವಿ.
ಇಬ್ರು ಇಬ್ರು ಮಾಡಿದ್ರಿ. ಹೌದೌದು.
ಹಾಂ
ಒಂದ್ 2 ನಿಮಿಷದಲ್ಲಿ ನಿಮ್ಮ ಪರ್ಸನಲ್ ಲೈಫ್ ಅಂದ್ರೆ ನಿಮ್ಮ ವೈಫು ಹೆಂಗೆ ಮದುವೆ ಆಗಿದ್ದು, ಅಥವಾ ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ, ಅಥವಾ ನಿಮ್ಮನ್ನ ಸಿನಿಮಾದಲ್ಲಿ ನೋಡಿ ಇಷ್ಟಪಟ್ರ?
ಹಾಂ ಡೆಸ್ಟಿನೀಸ್, ಅದು ಡೆಸ್ಟಿನಿ ಅನ್ಬೇಕು. ಯಾಕಂದರೆ ಅವರು ಕಾಮಿಡಿ ಕಿಲಾಡಿಗೆ ಬರೋಕ್ಕೆ ಮುಂಚೆ ಕಲಾವಿದ್ರಲ್ಲ, ಅವರು ಒಂದು HR ಆಗಿದ್ದರು, ಅವ್ರ ಫೀಲ್ಡೇ ಬೇರೆ.
ಓಕೆ.
ನಾನು ಥಿಯೇಟ್ರ್ ಪರ್ಸನ್, ನಂದು ಕಲೆಯನ್ನೇ ನಂಬ್ಕೊಂಡು ಬದುಕ್ತವ್ನು ನಾನು. ಕಾಮಿಡಿ ಕಿಲಾಡಿಯಲ್ಲೇ ಪರಿಚಯ ನಮಗೆ. ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನಾವಿಬ್ಬರು ಮದುವೆ ಆಗ್ತೀವಿ ಅಂತ. ಆಮೇಲೆ ಅವ್ರ ಮೈಂಡ್ ಸೆಟೇ ಬೇರೆ, ನನ್ನ ಮೈಂಡ್ ಸೆಟೇ ಬೇರೆ. ಸೊ ಅದು ಕಾಮಿಡಿ ಕಿಲಾಡಿ ಆಯಿತು, ಅವಾಗೂ ಏನಿಲ್ಲ. ಕಿಲಾಡಿ ಕುಟುಂಬ ಸೃಜನ ಆಯಿತು, ಅವಾಗೂ ಏನಿಲ್ಲ ನಮಗೆ. ಆಮೇಲೆ ಪರಿಚಯ ಸ್ನೇಹ ಗಟ್ಟಿ ಆಯಿತು ನಮ್ಮದು. ಅದಾದಮೇಲೆ ಅವ್ರ ತಂದೆಯವರೇ ನಮಗೊಂದು ಸಲ ಅಪ್ರೋಚ್ ಮಾಡಿದ್ರು ಆ್ಯಕ್ಚುಲಿ.
ಹ್ಮ್ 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 ಹ್ಮ್.
ಅವ್ರ ಮದುವೆ ವಿಚಾರ ಬಂದಾಗ, ಅವರಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದಾಗ ಅವ್ರು ಮದುವೆ ಆಗಬೇಕು, ಕೆಲವು ಹುಡುಗರು ಸೆಟ್ ಆದವ್ರು ಏನು ಮಾಡಿದ್ರು, ಸಿನಿಮಾ ಇಂಡಸ್ಟ್ರಿ ಬಿಡಬೇಕು ಅಂತ
ಓಕೆ ಓಕೆ.
ಹೇಳಿ ಸಿನಿಮಾ ಇಂಡಸ್ಟ್ರಿ ಬಿಟ್ಟರೆ ಆಗ್ತೀವಿ ಅನ್ನೋದು ಒಂದು ಬಂತು. ಅವಾಗ ಅವ್ರ ತಂದೆ ಏನು ಮಾಡಿ, ಸಿನಿಮಾ ಇಂಡಸ್ಟ್ರಿ ಇರೋರ್ನೇ ಮದುವೆ ಮಾಡಿದ್ರೆ ಸಮಸ್ಯೆ ಇಲ್ವಲ್ಲ ಅಂತ ಆವಾಗ ನನ್ನ ಹತ್ರ ಅಪ್ರೋಚ್ ಮಾಡಿದರು.
ಹ್ಮ್ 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 ಹ್ಮ್
ಸೊ ಆಮೇಲೆ ಅದು ನಮ್ಮ ಮನೇಲೂ ವಿಚಾರ ಬಂತು. ಆಮೇಲೆ ಎಲ್ಲ ನಮ್ಮ ತಂದೆ ತಾಯಿ ಅವ್ರ ತಂದೆ ತಾಯಿ ಎಲ್ಲ ಸೇರ್ಕೊಂಡು ಮಾತಾಡಿ ಮದುವೆ ಮಾಡಿದ್ದು. ನಾವು ಒಂದೇ ವೇದಿಕೆಯಲ್ಲಿ ಬಂದಿರೋದ್ರಿಂದ ಲವ್ ಮ್ಯಾರೇಜ್ ಅನ್ಕೋತಾರೆ, ನಾವು ಲವ್ ಮಾಡಿದ್ದು ಮದುವೆ ಆಗಿದ್ದೀವಿ ಅಂತಲೇ ಹೇಳ್ತೀವಿ.
ಹ್ಮ್ ಹ್ಮ್
ಹಂಗಾಯ್ತದ. ಆಮೇಲೆ ಲವ್ ಅರೇಂಜು ಎಲ್ಲ ಒಟ್ಟಿಗೆ ಆಗಿ ಮದುವೆ ಆಗಿದ್ವಿ. ಒಂದೇ ಕ್ಷೇತ್ರ ಆಗಿರೋದ್ರಿಂದ ಇವಾಗ ನನಗೆ ದಿವ್ಯ ಸಿಕ್ಕಿದ್ದೆ ಒಂದು ದೊಡ್ಡ ಪ್ಲಸ್.
ಹ್ಮ್ ಹ್ಮ್
ಅವ್ರು ನಂದು ಎಲ್ಲ ಕೆಲಸಗಳಿಗೂ ಸಪೋರ್ಟ್ ಮಾಡ್ತಾರೆ. ಸೊ ಸಿನಿಮಾ ಇರ್ಬೋದು, ಆಮೇಲೆ ಈ ರಿಯಾಲಿಟಿ ಶೋ ಇರ್ಬೋದು. ನಾವು ಇಬ್ಬರು ಸೇರಿ ಮೊನ್ನೆ ರೀಸೆಂಟಾಗಿ ಒಂದು ಕಲರ್ಸ್ ಕನ್ನಡದಲ್ಲಿ ರಾಜಾರಾಣಿ ಶೋ ಮಾಡಿದ್ವಿ.
ಹ್ಮ್ ಹ್ಮ್.
ಮಗುನಿಟ್ಕೊಂಡು ಬಂದು ಅವಳು ಮ್ಯಾನೇಜ್ ಮಾಡಿದ್ವಿ ದಿವ್ಯಾ.
ಓಕೆ.
ಸೊ ಆ ಥರ ಅಂದರೆ ಅದು ಅವರು HR ಆಗಿದ್ರು ಕೂಡ, ಫೀಲ್ಡ್ ಅಲ್ಲದೆ ಇರಿದ್ರು ಕೂಡ, ಈ ಫೀಲ್ಡ್ ಏನು ಆಗು ಹೋಗುಗಳು ಏನು ಅಂತ ಎಲ್ಲ ತಿಳ್ಕೊಂಡಿದ್ದಾರೆ. ಕೆಲವು ವಿಚಾರ ನಾನು ಗೊತ್ತಿದ್ದು ಹಿಂಗಾಗತ್ತೆ ಅಂತ ನಾನು ಹೇಳ್ತೇನೆ, ಅದು ಅಕ್ಸೆಪ್ಟ್ ಮಾಡ್ತಾರೆ. ಕೆಲವೊಂದು ವಿಚಾರ ಅವರು ನನಗೆ ಹೇಳ್ತಾರೆ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನಾನು ಸ್ವಲ್ಪ ಇವತ್ತು ಗ್ರೋತ್ ಆಗಿದ್ದೇನೆ ಅಂದರೆ ಅದಕ್ಕೆ ಕಾರಣ ಅವರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸಿನಿಮಾ ಮತ್ತು ಈ ಥರ ಹೊರಗಡೆ ಬಂದಾಗ ಶೂಟಿಂಗ್ ಎಲ್ಲ ನೀಟಾಗಿ ಮುಗಿಸ್ಕೊಂಡು ಹೋಗ್ತೀನಿ ಅಂದರೆ ಮನೇಲಿ ಅವರು ಪಾಪು ನೋಡಿಕೊಂಡು ನನಗೆ ಎನ್ಕರೇಜ್ ಮಾಡೋದೇ ಅದಕ್ಕೆಲ್ಲ ಕಾರಣ ಅಂತ.
ನೀವಿಬ್ರು ಒಟ್ಟಿಗೆ ಯಾವ್ದಾರ ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಮಾಡಿದ್ವಿ ಒಂದೆರಡು ಪುಣ್ಯಾತ್ ಕಿತ್ತೀರಂತ ಬಂತು, ಕಾಂಬಿನೇಷನ್ ಇಲ್ಲ, ಬಟ್ ಒಟ್ಟಿಗೆ ಮಾಡಿದ್ವಿ ಸಿನಿಮಾ.
ಮಾಡಿದ್ದೀರಾ? ಹಾಂ
KGF ಅಲ್ಲೇ ಮಾಡಿದಾರಲ್ಲ.
ಸೊ ಇನ್ನು KGF ಅಲ್ಲಿ ಮಾಡಿದ್ವಲ್ಲ, KGF 2ನಲ್ಲಿ ಅವರೊಂದು ಕ್ಯಾರೆಕ್ಟರ್ ಮಾಡಿದರು, ನಾನೊಂದು ಕ್ಯಾರೆಕ್ಟರ್ ಮಾಡಿದ್ದೆ.
ಹಾಂ, ಓಕೆ, ಹಾಂ.
ಅದನ್ನೇ ತಮಾಷೆ ಮಾಡ್ತಿದ್ರು. KGF ಫಸ್ಟಲ್ಲಿ ನಾನು ಮಾಡಿದೆ, KGF 2ನಲ್ಲಿ ನಾನು ನನ್ನ ಹೆಂಡ್ತಿ ಮಾಡಿದ್ವಿ, KGF 3 ಬಂದರೆ ಮಗಳು ಸೇರಿ ಮೂರು ಜನ ಮಾಡ್ತೀವಿ.
ಇಬ್ರು ಇಬ್ರು ಮಾಡಿದ್ರಿ. ಹೌದೌದು.
ಹಾಂ, ಆ ಥರ ಮಾಡಿದ್ವಿ, ಜೊತೆ ಮಾಡಿದ್ವಿ ಸರ್. ಅವರು ಕೂಡ ಈಗ ಆಫರ್ ಬರ್ತಾ ಇದೆ, ಬಟ್ ಪಾಪು ಇರೋದ್ರಿಂದ ಹೋಗ್ತಾ ಇಲ್ಲ.
ಅಲ್ಲ, KGF 4 ಬಂದ್ರೆ ಮತ್ತೆ ಇನ್ನೊಬ್ರು ಮಗು.
ಸದ್ಯ ಇನ್ನೊಂದು ಮಗು ಅಂದರೆ ಇನ್ನೊಂದು ಹೆಂಡ್ತಿ ಏನಿಲ್ವಲ್ಲ.
ಓಕೆ.